ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾತ್ರೆ ಇತ್ತೀಚಿನ ದಿನದಲ್ಲಿ ಇನ್ಸ್ಟಾಗ್ರಾಮ್ದಲ್ಲಿ PM ನರೇಂದ್ರ ಮೋದಿ ಅವರದ್ದು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಧಾರ್ ಕಾರ್ಡ್ ಇದ್ದವರಿಗೆ ಬೈಕ್ ಕೊಡ್ತಿದ್ದಾರೆ, ಅಷ್ಟೇ ಅಲ್ಲ ಆಧಾರ್ ಕಾರ್ಡ್ ಇದ್ದವರಿಗೆ 10 ಗ್ರಾಮ್ ಚಿನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಈಗಾಗಲೇ ವಿಡಿಯೋ ಕೂಡ ನೋಡಿರ್ಬೋದು. ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ. ಇದನ್ನ ನೋಡಿ ತುಂಬಾ ಜನ ನಮ್ಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತಾ ಇದ್ರೆ, ಇದು ನಿಜಾನ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳಿದ್ರೆ, ಅದ್ರ ಸಲುವಾಗಿನೇ ಇದು ನಿಜಾನ ಸುಳ್ಳ ಅಂತಲೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ನೋಡಿ, ಆಧಾರ್ ಕಾರ್ಡ್ ಇದ್ದವರು ವಿಡಿಯೋ ಕೊನೆತನಕ ನೋಡ್ಲೇಬೇಕು. ನಿಮಗಂತೂ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ, ಒಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ಏನು ಗುಡ್ ನ್ಯೂಸು ಏನು ಬ್ಯಾಡ್ ನ್ಯೂಸು ಎಲ್ಲ ಮಾಹಿತಿ ಇರತ್ತೆ, ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಇತ್ತೀಚಿನ ದಿನದಲ್ಲಿ ಪ್ರತಿಯೊಂದು AI ಅದ ನಂತರ ಡಿಜಿಟಲ್ ಆಗ್ಬಿಡ್ತಾ ಇದೆ. ಈಗ AI ದಿಂದ ಏನೆಲ್ಲ ಆಗ್ತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಈಗ ಪ್ರಸ್ತುತದಲ್ಲಿ ಏನಾಗಿದೆ ಅಂದ್ರೆ, ತುಂಬಾ ಜನ ಕೇಳುವಂತ ಪ್ರಶ್ನೆ, ಈ ರೀತಿಯಾಗಿ ಸ್ಕೀಮ್ ತಗೊಂಡ್ಬಂದಿದ್ದಾರಾ ಅಥವಾ ಈ ರೀತಿಯಾಗಿ ಯಾವ್ದಾದ್ರು ಯೋಜನೆ ರಿಲೀಸ್ ಮಾಡಿದಾರ ಅಂತ ಕೇಳ್ತಾ ಇದ್ರೆ. comment ಬಾಕ್ಸ್ ನಲ್ಲಿ ಅಂತೂ ಇದೇ comment ಬರ್ತಾ ಇದೆ. ನೋಡಿ, ಈಗ ಪ್ರಸ್ತುತ ಬಂದಿರುವಂತ ಮಾಹಿತಿಗಳ ಪ್ರಕಾರ ಆಧಾರ್ ಕಾರ್ಡ್ ಇದ್ದವರಿಗೆ ಯೋಜನೆಗಳು ಜಾರಿ ಇದಾವೆ, ಇಲ್ಲ ಅಂತಲ್ಲ, ಯೋಜನೆಗಳು ಇದಾವೆ. ಬಟ್ ಆಧಾರ್ ಕಾರ್ಡ್ ಇದ್ದವರಿಗೆ ಸರ್ಕಾರದಿಂದ ಈ ರೀತಿಯಾಗಿ ಉಚಿತವಾಗಿ ಬೈಕ್ ಕೊಡೋದು ಯಾವುದೇ ರೀತಿಯಾಗಿ ಯೋಜನೆ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಒಂದು ಕಡೆ ಆಯ್ತು. ಇನ್ನೊಂದು, ಆಧಾರ್ ಕಾರ್ಡ್ ಇದ್ದವರಿಗೆ ಈ ಜಾಗದಲ್ಲಿ ಹೋಗಿ ಇಲ್ಲಿ ಅಪ್ಲಿಕೇಶನ್ ಹಾಕಿ ಈ ಒಂದು ವೆಬ್ಸೈಟ್ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳಿ ಹೇಳ್ತಿದಾರಲ್ಲ, ಅವರೊಂದು ಫಾಲೋವು ಅದ ನಂತರ ಲೈಕ್ಗೋಸ್ಕರ ಹೇಳ್ತಿದ್ದಾರೆ. ಅಂತ ಒಂದು ವಿಡಿಯೋಗಳನ್ನ ನಂಬೇಡಿ. ಮತ್ತೆ ಇನ್ನೊಂದು, ಆಧಾರ್ ಕಾರ್ಡ್ ಇದ್ದವರಿಗೆ 10 ಗ್ರಾಮ್ ಚಿನ್ನ ಅಂದ್ರೆ 1 ಲಕ್ಷ 1.5 ಲಕ್ಷ ಈ ರೀತಿಯಾಗಿ ಕೊಡ್ತಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಇದು ಕೂಡ 100% ಆಗಿ ಫೇಕ್ ನ್ಯೂಸ್ ಆಗಿರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಅವ್ರು ಹೇಳ್ತಾರಲ್ಲ ಹಂಗೆ ಮಾಡ್ತಾ ಇದ್ದೀರಾ. ಅವ್ರೊಂದು ವೆಬ್ಸೈಟ್ ಪ್ರಮೋಷನ್ಗೋಸ್ಕರ, ಅದ ನಂತರ ಬೇರೆದವ್ರ ವೆಬ್ಸೈಟ್ ಪ್ರಮೋಷನ್ಗೋಸ್ಕರ, ನಿಮ್ಮ ಒಂದು ಬ್ಯಾಂಕ್ ಹಣವನ್ನು ಲೂಟಿ ಮಾಡೋಗೋಸ್ಕರ ಈ ರೀತಿಯಾಗಿ ಅವರು ದಂಧೆ ಮಾಡ್ತಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ಕಾರದಿಂದ ಉಚಿತ ಬೈಕ್ ಆಗ್ಬಹುದು, ಅದ ನಂತರ ಉಚಿತ ಬಂಗಾರ ಆಗ್ಬಹುದು, ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ದಲ್ಲಿ ಈ ಒಂದು ನಾನು ಕೂಡ ನೋಡಿದೆ, PM ನರೇಂದ್ರ ಮೋದಿ ಅವರು ಮಾತಾಡಿದ್ದಾರೆ, ಬಟ್ ಅವ್ರ ವಾಯ್ಸ್ ಇದೆ ಅಲ್ಲಿ ಮಾಡದಂತ AI video ಅದು. ಅರ್ಥ ಮಾಡ್ಕೊಳ್ಳಿ, AI video ಅವ್ರ ಬಾಯಿ ನೋಡಿ ಅಲ್ಲಿ AI ವಿಡಿಯೋನ ಕುಣಿಸಿ ಆ ರೀತಿಯಾಗಿ ಮಾತಾಡ್ಸಿದ್ದಾರೆ. ಈ ರೀತಿಯಾಗಿ ಡೇಂಜರ್ ಆಗ್ತಾ ಇದೆ. PM ನರೇಂದ್ರ ಮೋದಿ ಅವರನ್ನೇ ಬಿಡ್ತಾ ಇಲ್ಲ, ಇನ್ನು ನೀವು ನಾವು ಯಾವ ಲೆಕ್ಕ ನೋಡಿ. ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಸರ್ಕಾರದಿಂದ ಈ ರೀತಿಯಾಗಿ 10 ಗ್ರಾಮು ಉಚಿತ ಬೈಕು ಈ ರೀತಿ ಯಾವುದೇ ಯೋಜನೆಗಳಿಲ್ಲ. ಇಂಥವ್ದು ಏನಾದ್ರು ಬಂದ್ರೆ ಫೇಕ್ ಇರತ್ತೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಹಣ ಹೋಗತ್ತೆ, ಇಲ್ಲ ಅಂದ್ರೆ ಹ್ಯಾಕ್ ಆಗುವಂತ ಸಾಧ್ಯತೆಗಳಿರತ್ತೆ. ನಿಮ್ಮ ಒಂದು ಮೊಬೈಲು ಯಾವುದೇ ಲಿಂಕ್ ಮೇಲೆ ಅಂತೂ ಕ್ಲಿಕ್ ಮಾಡಬೇಡಿ. ತುಂಬಾ ಜನ ಕೇಳಿದ್ರೆ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರೋದು. ಉಚಿತ ಚಿನ್ನ ಆಗ್ಬೋದು ಅಥವಾ ಉಚಿತ ಬೈಕ್ ಆಗ್ಬೋದು, ಸರ್ಕಾರದಿಂದ ಇಂಥ ಯೋಜನೆಗಳಿಲ್ಲ, ಇಂಥ ಒಂದು ಫೇಕ್ ಆಗಿರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ, ಅಂಥವ್ರಿಗೆ ಶೇರ್ ಮಾಡಿ. ಅವರು ಕೂಡ ತುಂಬಾ ಜನ ಮೋಸ ಹೋಗುವಂತ ಸಾಧ್ಯತೆ ಇರತ್ತೆ. ಶೇರ್ ಮಾಡಿ, ಅವರು ಕೂಡ ಹೆಲ್ಪ್ ಆಗತ್ತೆ. ಮತ್ತೆ ಈ ಒಂದು ಆಧಾರ್ ಕಾರ್ಡ್ ಮೇಲೆ, ಪ್ಯಾನ್ ಕಾರ್ಡ್ ಮೇಲೆ ಈ ರೀತಿಯಾಗಿ ಉಚಿತವಾಗಿ ಕೊಡ್ತಾರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಮೇಲೆ ಅಂದ್ರೆ ಇದೆಲ್ಲ ಸುಳ್ಳಾಗಿರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ.